ನಮ್ಮ ಜೊತೆ ಹಗ್ಗ ಟೀಮ್ ಇದೆ. ಇಂಡಸ್ಟ್ರಿಗೆ ಬಂದು 25 ವರ್ಷ ಆಯ್ತು.
ಅದು ನನ್ನ ಮಗಳಿಗೆ ಇಷ್ಟ ಆಗಲಿಲ್ಲ.
ಒಂದು ಸೀನಿಯರ್ ಆ್ಯಕ್ಟರ್ ಅಂತ ಹೇಳ್ತಿಲ್ಲ, ನೀವು ಹೆಂಗಾಗಿದ್ದೀರಾ?
ಹಾ, ಬಟ್ ಭೂತ ದೆವ್ವ ಕತ್ಲೆ ಅದೆಲ್ಲ ಚಿಕ್ಕ ವಯಸ್ಸಿಂದಾನೂ ಭಯ.
ಕೆಲವೊಬ್ರು ಅಂತ ಹೇಳ್ತೀನಿ, ಈ ಮೀಟು ಅಂತ ಒಂದು ಲೇಡೀಸ್
ಅಥವಾ ಹೇಳ್ತಾರಲ್ಲ, ಸರಿಯಾಗಿ ಡ್ರೆಸ್ ಮಾಡ್ಕೋಬೇಕು, ಸರಿಯಾಗಿ ಡ್ರೆಸ್ ಮಾಡ್ಕೊಂಡಿಲ್ಲ ಅಂದ್ರೆ ಕಮೆಂಟ್, ನಥಿಂಗ್.
ಇಂಡಸ್ಟ್ರಿಲಿ ಸ್ವಲ್ಪ ಇದೆ ಅಂತ ಅಂತೀರ ನೀವು.
ಗಂಡಸರ್ಕಿಂತ ಏನೋ ನಾವು ಕಡಿಮೆ, ಎಲ್ಲೋ ವೀಕು ಅನ್ನೋ ಥರ ಪೋಟ್ರೆ ಆದ್ರೆ.
ಹಾಯ್ ಎಲ್ಲ ನಮಸ್ತೆ, ನೀವು ನೋಡ್ತಾ ಇದ್ದೀರಾ KFI Insider. ನಾನು ನಾಗಬಣ್ಣ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ನಮ್ಮ ಜೊತೆ ಹಗ್ಗ ಟೀಮ್ ಇದೆ, ಬನ್ನಿ ಮಾತಾಡ್ಸ್ತಾ ಹೋಗೋಣ. ಹಾಯ್ ಮೇಡಮ್, ನಮಸ್ತೆ.
ನಮಸ್ತೆ.
ನಮಸ್ತೆ. ಸೊ ಹಗ್ಗ ನಿರ್ದೇಶಕರ ಹತ್ರ ಹೋಗ್ಬಿಡೋಣ ಫಸ್ಟು. ಸರ್, ಏನು ಸರ್ ಇದು ಹಗ್ಗ, ಏನಕ್ಕೆ ಇದೇ ಟೈಟಲ್ ಇಡಬೇಕು ಅನ್ನಿಸ್ತು, ಏನು ಈ ಹಗ್ಗ ಅಂತ?
ಒಂದು ವೆಪನ್ ಎಲ್ಲರನ್ನೂ ಹಂಟ್ ಮಾಡೋಣ ಅಂತ, ಹಗ್ಗ ಹಾಕಿ ಎಲ್ಲರಿಗೂ ಕತ್ತಿಗೆ ಒಂದು ಹಂಟ್ ಮಾಡೋಣ ಅನ್ನೋದು.
ಅದರಲ್ಲಿ ಬೆಂಕಿ ಇಟ್ಟಿದ್ದೀರ ಹಗ್ಗದೊಳಗಡೆ, ಏನು ಈ ಫೈರ್ ಹಗ್ಗ?
ಸಿ, ಹಗ್ಗದ ಹಿಂದೆ ಒಂದು ಕತೆ ಇದೆ, ಅದು ಯಾಕೆ ಆ ಥರ ಫೈರಲ್ಲಿದೆ, ಅನು ಮೇಡಮ್ ಕೈಯಲ್ಲಿ ಯಾಕಿದೆ ಅಂತ ಒಂದು ಸ್ಟೋರಿ ಇದೆ. ಸೊ ಅದೇ ಮೇಜರ್ ಕತೆ, ಅದು ಯಾಕೆ ಇಟ್ಟಿದ್ದೀವಿ ಅನ್ನೋ ಥರ ಅಂತ ಹೇಳ್ಬಿಟ್ರೆ ಇನ್ನು
ಸ್ವಲ್ಪ ಜ್ವರ ಮಾತಾಡೋ ಮೈಕಿಗೂ ಕ್ಯಾಚ್ ಆಗಲ್ಲ ಸರ್.
ಜ್ವರ ಮಾತಾಡ್ಬೇಕಾ? ಸೊ ಹಗ್ಗ ಯಾಕೆ ಹಗ್ಗ ಅಂತ ಇಟ್ಟಿದ್ದೀವಿ ಅಂದರೆ ಅದ್ರ ಹಿಂದೆ ಒಂದು ಬ್ಯಾಕಿಂಗ್ ಇದೆ, ಒಂದು ಸ್ಟೋರಿ ಇದೆ. ಸೊ ಅದು ಫೈರ್ ಯಾಕಿದೆ, ಆಮೇಲೆ ಅದನ್ನು ಯಾಕೆ ಅನು ಮೇಡಮ್ ಇಟ್ಕೊಂಡಿದ್ದಾರೆ, ಅನು ಮೇಡಮ್ ಮುಖದ ಮೇಲೆ ಯಾಕೆ ಆ ಥರ ಮೇಕಪ್ ಇದೆ, ಇದೆಲ್ಲದಕ್ಕೂ ಒಂದು ಕಾರಣ ಅದೇ ಕತೆ, ಅದೇ ಮೇಜರ್ ಕತೆ ಸಿನಿಮಾದು. ಸೊ ಅದು ನಾನು ಹೇಳಂಗಿಲ್ಲ ಸರ್ ಯಾಕೆ ಅಂತ, ಇಷ್ಟೇ ಹೇಳೋಕ್ಕಾಗುತ್ತೆ.
ಸರ್ ನೀವು ಹೇಳಿ, ಹಗ್ಗ ನೀವು ಹಿಡ್ಕೊಂಡಿದ್ದೀರಾ
ಏನು?
ಅದು ಹಗ್ಗ ಅನ್ನೋದು ಒಂದು, ಅದೇ ಹೇಳಿದ್ನಲ್ಲ, ಅದೊಂದು ವೆಪನ್ ಇವ್ರು ಹೇಳ್ದಾಗೆ. ಸೊ ಅದು ಬಂದು ಏನು ಒಂದು ದುಷ್ಟ ಶಕ್ತಿ ಇದೆಯಲ್ಲ, ಅದನ್ನ ಹದ್ದುಬಸ್ತಲ್ಲಿ ತರೋದಕ್ಕೆ ಅಥವಾ ಅದನ್ನ ಮುಗಿಸುವಂಥ ಕೆಲಸದಲ್ಲಿ ಅದನ್ನ ಕಾರ್ಯ ಅದು ಮಾಡ್ತಿರ್ತದೆ.
ಸರ್? ಒಂದು ಮೇಡಮ್ ಹಗ್ಗ ಇಟ್ಕೊಂಡಾಗ ಫುಲ್ ಚೇಂಜ್ ಆಗಿದ್ದಾರೆ, ನೀವು ಇಟ್ಕೊಂಡಾಗ ನಾರ್ಮಲ್ ಆಗಿದ್ದೀರಾ, ಅಷ್ಟೇ ಡಿಫ್ರೆನ್ಸ್ ಪೋಸ್ಟರಲ್ಲಿ. ಮೇಡಮ್ ನೀವು ಹೇಳ್ಬೇಕು ಮೇಡಮ್, ಇವಾಗ ಇಂಡಸ್ಟ್ರಿಗೆ ಬಂದು 25 ವರ್ಷ ಆಯಿತು ಅಂತ ಕೇಳ್ಪಟ್ಟೆ.
ಎಸ್.
ನನ್ನ ಏಜ್ 25 ವರ್ಷ, thank you.
Okay
ಈ ವರ್ಷ 25 ಆಯಿತು.
ಓಕೆ.
ಮ್ಯಾಮ್, ಓವರ್ ಆಲ್ ಒಂದು 25 ಇಯರ್ಸ್ ಒಂದು ಲೈನಲ್ಲಿ ಮೆಲ್ಕ್ ಹಾಕಿದ್ರೆ ಏನು ಹೇಳ್ತೀರಾ?
ಪುಣ್ಯ ಮಾಡಿದ್ದೆ ಅಂತ ಅನ್ಸುತ್ತಪ್ಪ. That is what I think.
ಹ್ಞೂ
ಇಷ್ಟು ವರ್ಷ ಆಗಿದೆಯಾ, ಇಷ್ಟು ಸಿನಿಮಾಗಳು ಮಾಡಿದ್ದೀನ, ಕನ್ನಡಿಗರ ಮನಸ್ಸಿನಲ್ಲಿ ಹೃದಯದಲ್ಲಿ ಒಂದು ಸ್ಥಾನ ಪಡ್ಕೊಂಡಿದ್ದೀನಿ ಅನ್ನೋದೇ ನನ್ನ ಸೌಭಾಗ್ಯ. ನಾನು ಮಾಡಿದಂಥ ಪುಣ್ಯ, ನನ್ನ ತಂದೆ ತಾಯಿ ಅವ್ರು ಮಾಡಿದಂಥ ಪುಣ್ಯ ಅದು ನನಗೆ ಸಿಕ್ಕಿದೆ ಅನ್ಸುತ್ತೆ. ಆ್ಯಂಡ್ ಈ 25 ವರ್ಷ ಸೆಲೆಬ್ರೇಟ್ ಮಾಡೋಕ್ಕೆ ಹಗ್ಗ ಸಿನಿಮಾ ಬರ್ತಿರೋದು ಅದು ಬಹಳ ಸ್ಪೆಷಲ್ ಅಂತ ನನಗನ್ಸುತ್ತೆ.
ಮ್ಯಾಮ್, ಅದೇ ಹಗ್ಗ ಬಗ್ಗೆ ಹೇಳ್ಬೇಕಾದ್ರೆ ಹಗ್ಗ ಇಟ್ಕೊಂಡಾಗ ನಿಮ್ಮ ಫಸ್ಟ್ ಲುಕ್ಕು ಸಖತ್ತಾಗಿದೆ.
ಹಾಂ, ಯಾ,
ಅದನ್ನ ನೋಡಿದಾಗ ನಿಮ್ಮ ಫ್ಯಾಮಿಲಿಯಲ್ಲೆಲ್ಲ ಯಾವ ಥರ ರೆಸ್ಪಾನ್ಸ್ ಬಂತು, ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಹೆಂಗೆ ಬಂತು?
ಅಫ್ಕೋರ್ಸ್ ನೀವು ರಿಯಾಕ್ಟ್ ಮಾಡ್ದಂಗೆ ಸಖತ್ತಾಗಿದೆ, what is this ಅಂತ ಬಂತು. ತುಂಬ ಡಿಸ್ಕಷನ್ ಆಯಿತು ಫ್ಯಾಮ್ಲಿಲಿ, ಫ್ರೆಂಡ್ಸ್ ಮಧ್ಯೆ ಎಲ್ಲ. ಬ್ಲೂ ಕಲರ್ ಯಾಕಿದೆ, ದೇವಿನ ದೆವ್ವನ, ಬೆಂಕಿ ಯಾಕಿದೆ, all those things, lot of discussion. So ಅದೆಲ್ಲ ಸಿನಿಮಾ ನೋಡಿದ್ರೆ ನಿಮ್ಗೆ ಅದಕ್ಕೊಂದು ಅರ್ಥ ಸಿಗುತ್ತೆ. ಹಗ್ಗ ಅಂತ ಟೈಟಲ್ ಯಾಕೆ ಇಟ್ರಿ ಅಂತಲೂ ನಾನು ಕೇಳಿದ್ದೆ ಅವಿನಾಶ್ನ, ಫಸ್ಟ್ ಪ್ರಶ್ನೆ ಕೇಳಿದ್ದು. ಅದು ಕಥೆ ಕೇಳಿದಾಗ, ಸಿನಿಮಾ ನೋಡಿದಾಗ ನಿಮಗೆ ಅದು ಸೂಕ್ತ ಅಂತ ಅನ್ಸುತ್ತೆ. ಆಮೇಲೆ ಆ ಹಗ್ಗನೇ ಒಂದು ಪಾತ್ರ ಆಗಿರೋದು ಕೂಡ ನಿಮಗೆ ಗೊತ್ತಾಗತ್ತೆ ಸಿನಿಮಾ ನೋಡಿದಾಗ. So all these things are special about Hagga.
Sir ನೀವು ಹೇಳಿ, ಫಸ್ಟು ಬಾಡಿ ಬಿಲ್ಡರ್ ಥರ ಕಾಣ್ತಾ ಇದ್ದೀರಾ, ಮುಂಚೆ ಏನು ಮಾಡ್ತಾ ಇದ್ರಿ?
ಮುಂಚೆನೇ ಇದೆ, ವರ್ಕೌಟ್ ಮಾಡ್ತಿದ್ದೀನಿ.
ಅಲ್ಲ, ಮುಂಚೆ ಈ ಹೀರೋ ಆಗೋದಕ್ಕಿಂತ ಮುಂಚೆ ಏನು ಪ್ರೊಫೆಷನಲ್ ಇದ್ರಿ?
ನಮ್ಮದು ಜಿಮ್ ಇದೆ, ಫಿಟ್ನೆಸ್ ಸೆಂಟ್ರ್ ಇದೆ, ಈಗಲೂ ಇದೆ.
ಇವಾಗ್ಲೂ ಇದೆ.
ಹ್ಞೂ
ಅಲ್ಲಿ ನಮ್ಮ ಬಿಸ್ನೆಸ್ ಅದು.
ಹ್ಞೂ
ಪ್ಲಸ್ ನಾನು ಅಲ್ಲಿ I do my fitness.
Sir, ಏನಕ್ಕೆ ಇದು ಹೀರೋ ಆಗಬೇಕು, ಒಂದು ಸಿನಿಮಾ ಮಾಡ್ಬೇಕಂತ ಹೆಂಗೆ ಬಂತು ಫ್ಯಾಷನ್?
ಆಸೆ ಇತ್ತು, ಮಾಡಲೇಬೇಕು, ಒಂದು ಸಿನಿಮಾ ಇಂಡಸ್ಟ್ರಿಗೆ ಬರಬೇಕಂತ ಬಂದಿದ್ದೀನಿ.
ಹ್ಞೂ ಸರ್, ನೀವು ಮುಂಚೆ ಏನು ಮಾಡ್ತಿದ್ರಿ? ಅಸಿಸ್ಟೆಂಟ್ ಆಗಿದ್ದೀರಾ? ಒಂದೇ ಸರಿ ಫಿಲಮ್ ಮಾಡಿದ್ರಾ?
ಇಲ್ಲ, ಶಾರ್ಟ್ ಪ್ರಾಜೆಕ್ಟ್ಸು ಮಾಡ್ತಿದ್ದೆ ಫಸ್ಟು. ಜಾಬ್ ಮಾಡ್ತಾ ಇರಬೇಕಾದ್ರೆ ಜೊತೆ ಜೊತೆಗೆ ಶಾರ್ಟ್ ಫಿಲಿಮ್ಸ್.
ಇಂಜಿನಿಯರಿಂಗ್ ಮಾಡಿದ್ದೀರಾ ಸರ್?
ಜಾಬ್ ಮಾಡ್ತಿರ್ಬೇಕಾದ್ರೆ ಜೊತೆ ಜೊತೆಗೆ ಶಾರ್ಟ್ ಫಿಲಿಮ್ಸ್ ಮಾಡ್ತಿದ್ದೆ. ಚಿಕ್ಕಾಗ್ಲಿಂದ ಒಂದು ಆಸೆ, ಸಿನಿಮಾ ಮಾಡಬೇಕು ಅನ್ನೋ ಥರ ಅಲ್ಲ, ಮನೋರಂಜನೆ ಫೀಲ್ಡ್, ಡ್ಯಾನ್ಸು ಒಂದಿದು ಅಥವಾ ಒಂದು ಡ್ರಾಮಾ, ಅದೆಲ್ಲ ಆಸಕ್ತಿ.
ಹ್ಞೂ
ಅದು ಹಂಗೆ ಎಲ್ಲೋ ಇದ್ದು ಎಲ್ಲೋ ಒಂದು ಕಡೆ ಪ್ರೊಡ್ಯೂಸರ್ ಸಿಕ್ಕಿ ಈ ಥರ ಸಿನಿಮಾ ಆಗೋದಾಯಿತು.
ಮೇಡಮ್, ಹೆಂಗೆ ಅಪ್ರೋಚ್ ಮಾಡಿದ್ರು ಇಷ್ಟು ಸೈಲೆಂಟ್ ವಾಯ್ಸು?
ಅದೇ ಅವಿನಾಶ್ ಅದೊಂದೇ ಪ್ರಾಬ್ಲಮ್. ಅವ್ರ ಟ್ಯಾಲೆಂಟ್ಗೂ ಅವ್ರ ವಾಯ್ಸ್ಗೂ ಸಂಬಂಧ ಇಲ್ಲ. ಟ್ಯಾಲೆಂಟ್ ಎಷ್ಟು ಜೋರಾಗಿದೆ, ವಾಯ್ಸ್ ಅಷ್ಟೇ ಸಾಫ್ಟ್ ಆಗಿದೆ. ಸೆಟ್ಟಲ್ಲೂ ಹಿಂಗೆ ಮೈಕ್ ಇಲ್ಲ ಅಂದರೆ ಅವಿನಾಶ್ ಏನು ಮಾತಾಡ್ತಾ ಇದ್ದಿದ್ದೇನು ಕೇಳಿಸ್ತಾ ಇರಲಿಲ್ಲ. ಸೊ ಅವಿನಾಶ್ಗೆ ಯಾವಾಗಲೂ ಒಂದು ಮೈಕ್ ಕೊಡಬೇಕು ಮಾತಾಡೋಕ್ಕೆ.
ನಿಮಗೆ ಯಾವ ಥರ ಬಂದ ಕತೆ ಅಪ್ರೋಚ್ ಮಾಡೋದು?
ನನಗೆ ಕಾಲ್ ಮಾಡಿದ್ರು, ಅವಿನಾಶೇ ಕಾಲ್ ಮಾಡಿದ್ರು, ರಾಜ್ ನಮ್ಮ ನಿರ್ಮಾಪಕರಿಬ್ರು ಕಾಂಟ್ಯಾಕ್ಟ್ ಮಾಡಿದ್ರು. ಈ ಥರ ಫಸ್ಟ್ ಟೈಮ್ ಸಿನಿಮಾ ಮಾಡ್ತಾ ಇದ್ದೀವಿ, ಹೊಸಬ್ರು, we want to come and ಕಥೆ ಹೇಳಬೇಕು ಅಂತ. ಖಂಡಿತ ಬನ್ನಿ ಅಂದೆ. ಹೊಸಬ್ರ ಜೊತೆ, ಯಂಗ್ಸ್ಟರ್ಸ್ ಜೊತೆ ನನಗೆ ಕೆಲಸ ಮಾಡೋಕ್ಕೆ ತುಂಬ ಇಷ್ಟ. ಸೊ I said okay, ಬನ್ನಿ ಕೇಳೋಣ what is it ಅಂತ. ಬಹಳ ನೀಟಾಗಿ ಹೋಮ್ವರ್ಕ್ ಮಾಡ್ಕೊಂಡು ಬಂದು ಬಹಳ ನೀಟಾಗಿ ಕಥೆನ ಹೇಳಿ, ನನ್ನ ಪಾತ್ರವನ್ನು ಎಕ್ಸ್ಪ್ಲೇನ್ ಮಾಡಿ, ಈ ಪೋಸ್ಟಲ್ಲಿರುವಂಥ ಲುಕ್ಕನ್ನ ಆವತ್ತೇ ನನಗೆ ಅವ್ರು ಹೇಳಿ ತೋರಿಸಿ, ಲ್ಯಾಪ್ಟಾಪಲ್ಲೆಲ್ಲ ರೆಡಿ ಮಾಡಿಕೊಂಡು, ಒಂಥರ ಒಂದು ಸ್ಟೋರಿ ಬೋರ್ಡ್ ಅಂತ ಸ್ಕೆಚಸ್ ಮಾಡ್ತಾರಲ್ಲ, ಆ ಥರ ಸ್ಕೆಚಸ್ ಮಾಡ್ಕೊಂಡು ಎಲ್ಲ ತೋರಿಸಿ ನನಗೆ ಅವರು ಸಿನಿಮಾ ಬಗ್ಗೆ, ಕಥೆ ಬಗ್ಗೆ, ನನ್ನ ಪಾತ್ರದ ಬಗ್ಗೆ ಹೇಳಿದ್ದು. ಬಹಳ ಇಂಪ್ರೆಸ್ ಆದೆ ನಾನು. ಓಕೆ, ಇಷ್ಟೆಲ್ಲ ಹೋಮ್ವರ್ಕ್ ಮಾಡ್ಕೊಂಡಿದ್ದಾರೆ, ಗುಡ್ ಅಂತ ಅನ್ನಿಸ್ತು. ಇಮಿಡಿಯೇಟಾಗಿ I said okay, I'll do it. ನನ್ನನ್ನು ಹೇಗೆ ಯೋಚನೆ ಮಾಡಿದ್ರಿ ಈ ಪಾತ್ರದಲ್ಲಿ ಅಂತ ಕೇಳಿದ್ದು ಉಂಟು. <laughs> Then he said ಇಲ್ಲ ಮೇಡಮ್, ನೀವು ಮಾಡಿದ್ರೆ ಸಾಧ್ಯನಾ ನನ್ನ ಕೈಲಿ ಅಂತಲೂ ಕೇಳಿದೆ. ಇಲ್ಲ ಇಲ್ಲ, you'll be able to do it, carry off ಮಾಡ್ಬೋದು ಅಂತ. I said okay, ನಮಗೂ ಒಂದು ಚಾಲೆಂಜ್, ಕಲಾವಿದರಾಗಿ ಏನೋ ಒಂದು ಹೊಸದಾಗಿ ಸಿಗ್ಲಿ ನಮಗೂ ಅಂತ ನೋಡ್ತಾ ಇರ್ತೀವಿ ಅವಕಾಶಗಳು.
ಕಾಯ್ತಾ ಇರ್ತೀವಿ. So I am just happy Avinash ಅಂತ youngsters they think of us ಅನ್ನೋದು ಖುಷಿ ಕೊಡುವಂಥ ವಿಷಯ.
ಮ್ಯಾಮ್, ನೀವು ಇದನ್ನೆಲ್ಲ ನಂಬ್ತೀರಾ ಅಂತ, ಈ ಮಾಟ ಮಂತ್ರ ಈ ಇದೆಲ್ಲ ಅಲ್ಲಿ ಇದು ಮಂಡಲದೊಳಗೆ ನಿಂತಿರ್ತೀರಾ ಆ ಒಂದು ಟ್ರೈಲರ್ ಶಾರ್ಟಲ್ಲಿ,
ಮಾಟ ಯಾ, ಅದೆಲ್ಲ ನೋಡಿದೀರ ಅಲ್ವಾ? ಯಾ, ಅದೆಲ್ಲ ಮಾಟ ಮಂತ್ರ ಅಂತೆಲ್ಲ ನಂಬೋದು ಅಷ್ಟು ನನಗೆ ಇದಿಲ್ಲ.
ನಂಬ್ತೀರಾ ನೀವು ಹೇಗೆ ಅಂತ?
ನಿಮ್ಮ ಹೆಸರೇನಂದ್ರಿ? ಸಾರಿ,
ನಾಗಭರಣ. ನಾಗಾಭರಣ.
Nagabharana.
ಹಾಂ
Oh, how nice. Okay okay, ready. Sorry, ಅಲ್ಲಿ ಕಂಟಿನ್ಯೂನಾ?
ಹಾಂ
ಸೊ ನಾಗಾಭರಣ, ಏನು ಕರೆಯೋದೇನು? ನಾಗು ಅಂತನಾ ಏನಂತ? ನಿಮ್ಮ ಇದಕ್ಕೆ ಯೂಟ್ಯೂಬ್ ಹೆಸರೇನು?
ಮ್ಯಾಮ್ ಅಲ್ಲ, KFI Insider ನಾವು ಗುಬ್ಬಿ ಅಂತಾರೆ ಮೇಡಮ್.
ಗುಬ್ಬಿ.
ಹಾಂ
ಹಾ, okay, how cute. Okay, ready. So actually ನಿಜ ಹೇಳಬೇಕು ಅಂದರೆ ನಾಗಾಭರಣ ಅಲ್ವಾ ನಿಮ್ಮ ಹೆಸರು?
ಹಾಂ
ಏನಂತ ಕರೀಲಿ ನಿಮ್ಮನ್ನ? ಯೂಟ್ಯೂಬ್ ನಿಮ್ಮ ಫ್ರೆಂಡ್ಸ್ ಎಲ್ಲ ಕರೀತಾರ ಗುಬ್ಬಿ ಅನ್ಬೋದಾ?
ಹಾಂ, ನಮ್ಮೂರು ಗುಬ್ಬಿ, ಅದಕ್ಕೋಸ್ಕರ ಗುಬ್ಬಿ ಅಂತಾರೆ.
<laughs> ಸೊ ಓ ಹಂಗೇನಾ?
ಹಾಂ ಹಾಂ
ಓ, ಊರ್ ಹೆಸರೇನೆ. How nice, very nice. So basically ಏನು ಗೊತ್ತಾ ನಾಗ ಅವ್ರೆ, ನನಗೆ ಮಾಟ ಮಂತ್ರ ಅದೆಲ್ಲ I am not very ಇದು, ಬಟ್ ಭೂತ ದೆವ್ವ ಕತ್ಲೆ ಅದೆಲ್ಲ ಚಿಕ್ಕ ವಯಸ್ಸಿಂದಾನೂ ಭಯ.
ಹ್ಞೂ
ಓಕೆ, ಸೊ ಅವಿನಾಶ್ ಬಹಳ ಕಷ್ಟಪಟ್ಟು ಒಪ್ಸಿದ್ದಾರೆ ಹಗ್ಗ ಸಿನಿಮಾ ನಾನು ನೋಡಬೇಕು ಅಂತ. ನಮ್ಮ ಮನೆಯವರೆಲ್ಲ ನೋಡೋಕೆ ರೆಡಿ ಇದ್ದಾರೆ, ಬಟ್ ನನಗೆ ಭಯ ಜಾಸ್ತಿ. ಸೊ ಈ ಜಾನ್ರೆ ಏನಿದೆ, ಹಾರರ್ ಥ್ರಿಲ್ಲರ್ ಜಾನ್ರೆ, ನಾನು ನೋಡೋದೇ ಇಲ್ಲ. ಯಾಕಂದರೆ ಆ ಕತ್ಲೆನಲ್ಲಿ, ಆ ಸೌಂಡಲ್ಲಿ, ಆ ಎಫೆಕ್ಟಲ್ಲಿ ನೋಡಬೇಕು ಅಂದರೆ ನಾನು ಮಾಡಿರೋ ಸಿನಿಮಾಗಳು ನಾನು ನೋಡಿಲ್ಲ, ಒಂದಷ್ಟು ಹಾರರ್ ಮೂವೀಸ್ ನಾನು ಅಭಿನಯಿಸಿರುವಂಥದ್ದು. ಬಟ್ ಇದರಲ್ಲಿ ತುಂಬ like you said lot of elements. ನೀವು ಅದೇನು ನೋಡಿದ್ರಿ ಮಂಡಲ ಅದು ಇದು ಎಲ್ಲ ಫ್ಲೈಯಿಂಗು, ಲಾಟ್ ಆಫ್ ಥಿಂಗ್ಸ್ ಅದೆಲ್ಲ ಚೆನ್ನಾಗಿ ಮಾಡಿ ಅದನ್ನ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾರೆ ಅವಿ.
ಹ್ಞೂ ಹ್ಞೂ
ಸೊ ಅದೊಂದು ಕುತೂಹಲ ಇದೆ, ಫೈನಲ್ ಪ್ರಾಡಕ್ಟ್ ನೋಡೋ ಒಂದು ಕುತೂಹಲ ಖಂಡಿತ ಇದೆ. Lots of bits and pieces ನೋಡಿದ್ದೀನಿ, ತೋರಿಸಿದ್ದಾರೆ ಅವಿನಾಶ್. ಬಟ್ ಫುಲ್ ಫ್ಲೆಜ್ಡ್ ಆಗಿ ನಾವು ನೋಡೋವಾಗ ಇಂಟ್ರೆಸ್ಟ್ ಖಂಡಿತ ಇದೆ. ಬಟ್ ಭಯ ಅಂತೂ ಖಂಡಿತ ಆಗುತ್ತೆ ನಾಗ. ಸೊ ಪ್ರಾಬ್ಲಿ ಹಿಂಗೆ ನೋಡ್ತೀನಿ ಅನ್ಸುತ್ತೆ.
ನೀವು ಟ್ರೈಲರ್ ನೋಡಿದಾಗ ಏನೂ ಆಗ್ಲಿಲ್ವಾ?
ಅಯ್ಯೋ ಆಯ್ತು, ನನ್ನ ಮಗಳು ಹೊರಟೆ ಹೋಗ್ಬಿಟ್ಲು ಮನೇಲಿ. When he got it, Raghu ಅವ್ರಿಗೆ ತೋರಿಸ್ಬೇಕು ಅಂತ ಹೇಳಿದ್ರು. ಅವಿ ಅಂಡ್ ರಾಜ್ ಇಬ್ರು ಮನೆಗೆ ಬಂದಿದ್ರು. ತೋರ್ಸೋವಾಗ ಸ್ವಲ್ಪ ಸ್ಪೀಕರು ಇದೆಲ್ಲ ಜೋರಾಗಿರುತ್ತಲ್ಲ ಮನೆಯಲ್ಲಿ, ಅದು ನನ್ನ ಮಗಳಿಗೆ ಇಷ್ಟ ಆಗ್ಲಿಲ್ಲ. ನೀಟಾಗಿ ಹೊಟ್ಟೋದ್ಲು ಅವಳು, ಬೇಡ ನನ್ಗೆ ನೋಡೋಕ್ಕೆ ಅಂತ. ನಮ್ಮ ಅತ್ತೆ ಹೇಳ್ತಿದ್ದಾರೆ, ನೋಡು ಅಮ್ಮ ನೋಡು ಅಮ್ಮ ನೋಡು ಅಂತ. ಹಿಂಗೆ ನೋಡಿದ್ಲು, oh this is that blue makeup ಅಂದ್ಬಿಟ್ಟು ಹೊಟ್ಟೋದ್ಲು. ಯಾಕಂದ್ರೆ ಅವಳಿಗೆ ಅದು ರಿಜಿಸ್ಟರ್ ಆಗಿದೆ ಬ್ಲೂ ಮೇಕಪ್ ನನ್ನ ಶೂಟಿಂಗ್ಗೆ ಹಾಕೊಂಡು ವಾಪಸ್ ಬಂದ್ಮೇಲೆ ಮೇಕಪ್ ತೆಗಿತಾ ಇದ್ದಿದ್ದು ಎಲ್ಲ.
ಹಾಂ
ಅಫ್ಕೋರ್ಸ್ ಭಯ ಆಯಿತು. ಮ್ಯೂಸಿಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಬ್ಯಾಕ್ಗ್ರೌಂಡ್ ಸ್ಕೋರ್, ಅದಕ್ಕೇನು ಎಫೆಕ್ಟ್ ಬೇಕು ಅದು ಪಕ್ಕಾ ಎಲ್ಲ ಮಾಡಿದ್ದಾರೆ ಅವಿ ಆ್ಯಂಡ್ ಟೀಮ್. ಆ್ಯಂಡ್ ನಮ್ಮ ಮ್ಯೂಸಿಕ್ ಡೈರೆಕ್ಟರು ಮ್ಯಾಥ್ಯೂಸ್ ಮನೋಹರ್ ಅವರು, ತುಂಬ ಇಂಟ್ರೆಸ್ಟಿಂಗ್ ಆಗಿ ಒಂಥರ ಅಂತ ಅನ್ಸೋ ಥರ ಇದಕ್ಕೆ ಮ್ಯೂಸಿಕ್ ಎಲ್ಲ ಕೊಟ್ಟಿದ್ದಾರೆ ಆ್ಯಪ್ಟಾಗೆ. ಸೊ ಖಂಡಿತ ಆಯಿತು, <laughs> ನೋಡೋಣ. ಮೂವಿ ನೋಡೋವಾಗ ಎಲ್ಲರೂ ಎಂಜಾಯ್ ಮಾಡ್ತಾರೆ ಗ್ಯಾರಂಟಿ ಅಂತ ನಾವೆಲ್ಲರೂ ನಂಬಿದೀವಿ. Because hard work ಮಾಡಿ ಚೆನ್ನಾಗಿ ಒಳ್ಳೆ ಪ್ರಾಡಕ್ಟ್ ಮಾಡಿದೀವಿ ನಾವು. That's why.
So ನೀವು ಫುಲ್ ಸಾಫ್ಟ್ವೇರ್ ಅಂತ ಅಂದ್ರಿ, ಸಾಫ್ಟ್ವೇರಿಂದ ಬಂದಿರೋ ಈ ಥರ ಯಾಕೆ ಈ ಜಾನರೇ ಮಾಡ್ಬೇಕಂತ ನೀವು ಪರ್ಟಿಕ್ಯುಲರಾಗಿ ಚೂಸ್ ಮಾಡಿ ಕತೆ ಹೆಂಗೆ ಹುಟ್ಟಿತು ಅಂತ?
ಕತೆ ನಮ್ಮ ಪ್ರೊಡ್ಯೂಸರ್ಸ್ದು ಕತೆ ಇದು. ಅದ್ರ ಮೇಲೆ ವರ್ಕ್ ಮಾಡಿದ್ದೀವಿ, ಸಾಕಷ್ಟು ವರ್ಕ್ ಮಾಡಿದ್ದೀವಿ. ಆದರೆ ಆಮೇಲೆ ನಾನು ಹಾರರ್ ಫಿಲಿಮ್ಸ್ ಕೂಡ, I like horror films, ಅದರಿಂದ ಅದು ಹೆಲ್ಪ್ ಆಯಿತು. ಇಷ್ಟ ಆಗಿರೋದಕ್ಕೆ ವರ್ಕ್ ಮಾಡೋ ಥರ ಆಯಿತು.
ಸೊ ನೀವು ಕತೆ ಕೇಳಿದಾಗ ಏನು ರಿಯಾಕ್ಷನ್ ನಿಮ್ಮದು?
ನಾನು ಆ್ಯಕ್ಚುಲಿ ಈ ಥರ ಒಂದು ಇದು ಲಕ್ ಅಲ್ವಾ ನಮಗೆ ಈ ಥರ ಸಿಗೋದು ಫಸ್ಟ್ ಸಿನಿಮಾ. ಸೊ ಏನಿಲ್ಲ, ಅದರಲ್ಲಿ ಎಲ್ಲ ಇದೆ, ನನಗೆ ಎಲ್ಲ ಅವಕಾಶಗಳು ಸಿಕ್ಕಿದೆ. ಫಸ್ಟು ನೈಟ್ ಶೂಟ್ಸು, ವರ್ಕಿಂಗ್ ಎನ್ವಿರಾನ್ಮೆಂಟೇ ನೈಟಲ್ಲಿ ಮಾಡಬೇಕಂದ್ರೆ ಎಷ್ಟು ಒಂದು ನಿಮಗೆ ಡೇ ಮಾಡೋದು ನೈಟ್ ಮಾಡೋದು ವ್ಯತ್ಯಾಸ ಇದೆ, ಅದು ಒಂದು. ನಂತರ ಫೈಟ್ ಇದೆ, ಸಾಂಗ್ಸ್ ಇದ್ದಾವೆ, ಸ್ವಲ್ಪ ಡ್ಯಾನ್ಸ್ ಇದೆ, ಕಾಮಿಡಿ ಇದೆ. ಸೊ ಇದು ಕಂಪ್ಲೀಟ್ ನನಗೆ ಒಂದು ದೊಡ್ಡ ಪ್ಯಾಕೇಜ್ ಅದು.
ಸೊ ಇದು ನೀವು BGM ಬಗ್ಗೆ ಹೇಳಲೇಬೇಕು. BGM ಆಗಲಿ ಸಾಂಗ್ಸ್ ಆಗಲಿ, ಸಾಂಗ್ ಟ್ರೆಂಡಿಂಗ್ ಬಂದಿದೆ, ಹಾವಳಿ ಸಾಂಗು ಯಾವ ಥರ ನೀವು ಒಂದು ರೆಡಿ ಮಾಡಿದ್ರಿ ಅಂತ? ಮ್ಯೂಸಿಕ್ ಡೈರೆಕ್ಟರ್ ಬಂದಿಲ್ಲ, ಅವ್ರ ಪರವಾಗಿ ನೀವು.
ಅವ್ರ ಪರವಾಗಿ ಸಾಕಷ್ಟು ಕಮ್ಯುನಿಕೇಷನ್ ಮ್ಯೂಸಿಕ್ ಡೈರೆಕ್ಟರ್ಗೂ ನನಗೂ, ಅದು ತುಂಬ ಫ್ರೆಂಡು ನನಗೆ, ಆಪ್ತರು. ಕಮ್ಯುನಿಕೇಷನ್ ಫೋನಲ್ಲೇ ತುಂಬ ಕಮ್ಯುನಿಕೇಷನ್ಸಲ್ಲೇ ಡೆವಲಪ್ ಆಗಿರೋಂಥ ವಿಷಯಗಳೆಲ್ಲನೂ. ಸೊ ಆ ಮ್ಯೂಸಿಕ್ ಹೇಗೆ ಮಾಡಬೇಕು, ಯಾವ ಥರ ಇರಬೇಕು ಅನ್ನೋದೆಲ್ಲನೂ. ಆಮೇಲೆ ಈಗ is an extraordinary talented guy.
Yogaraj Bhat sir lyrics ಅದ್ಭುತವಾಗಿ ಬರೆದಿದ್ದಾರೆ.
ಸೊ ಈಗ ಟ್ರೆಂಡಿಂಗ್ ಬಂದಿದೆ, ಎಲ್ಲ ರೀಲ್ಸ್ ಮಾಡ್ತಾ ಇದ್ದಾರೆ, ನೀವೇನಾದ್ರು ಮಾಡಿದ್ರೆ ರೀಲ್ಸು?
ಇಲ್ಲ, ಮಾಡಿಲ್ಲ.
ಸೊ ನೀವು ಹೇಳಿ, ಸೀನಿಯರ್ ಎಷ್ಟೊಂದು ತಬ್ಲಾ ನಾಣಿ ಸರ್ ಇದ್ದಾರೆ, ಮೇಡಮ್ ಇದ್ದಾರೆ, ತುಂಬ ಜನ ಇದ್ದಾರೆ ಆರ್ಟಿಸ್ಟು.
ಫಸ್ಟ್ ಒಂದು ಸ್ವಲ್ಪ ಯಾರ ಜೊತೆನೂ ಫಸ್ಟ್ ಮಾಡುವಾಗ ಒಂದು ಸ್ವಲ್ಪ ಇನಿಷಿಯಲಿ ಏನಪ್ಪ ಹೆಂಗೆ ಅಂತ ಒಂದು ಸಣ್ಣ ನರ್ವಸ್ನೆಸ್ಸು, ಒಂದು ಮುಜುಗರ, ಒಂದು ಸ್ಲೈಟ್ ಭಯ ಅಂತಲೂ ಹೇಳ್ಕೊಬೋದು, ಅದಿತ್ತು.
ಯಾವ
ಬಟ್ ಅವರೆಲ್ಲ ತುಂಬ, ಅದಕ್ಕೆ ಅವರು ಸ್ಟಾರ್ಸ್ ಅಂತ ಹೇಳೋದು, ಅವರು ನಮ್ಮನ್ನು ತುಂಬ ಕಂಫರ್ಟ್ ಮಾಡಿಸಿದ್ರು. ಸೊ ಅಂಥ ಸ್ಟಾರ್ಸ್ ಇದ್ದಾಗ ನಮಗೆ ವರ್ಕ್ ಮಾಡೋದಕ್ಕೆ ಈಸಿ ಆಯಿತು.
ಮೇಡಮ್, ನೀವು 2.5 ಡಿಕೇಡ್ಸ್ ಡೈರೆಕ್ಟರ್ಗಳನ್ನೆಲ್ಲ ನೋಡಿದ್ದೀರಾ. ಈಗಿನ ಯಂಗ್ ಡೈರೆಕ್ಟರ್ಸ್ಗಳು, ಎಸ್ಪೆಷಲಿ ಈಗ ಸಾಫ್ಟ್ವೇರಿಂದ ಬಂದಿರೋದು, ತುಂಬ ಓದಿರ್ತಕ್ಕಂಥ ಡೈರೆಕ್ಟರ್ಗಳು ಇತ್ತೀಚೆಗೆ ಬಂದಿರೋ ತುಂಬ ಹಿಟ್ ಕೊಡ್ತಾ ಹೋಗಿದ್ದಾರೆ.
ಹ್ಮ್ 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 ಹ್ಮ್
ಆ ಚೇಂಜಸ್ಸು ಈಗಿನ ಬರ್ತಾ ಇರೋ ಡೈರೆಕ್ಟರ್ಗಳು ಒಂದು ಶೈಲಿ, ಕತೆ ಹೇಳೋ ಶೈಲಿಗೂ ಏನು ಡಿಫ್ರೆನ್ಸ್ ಇದೆ, ಹೇಗೆ ಬಂದಿದೆ?
ತುಂಬಾನೇ ಡಿಫ್ರೆನ್ಸ್ ಇದೆ ನಾವು ಅವಾಗಿಗೂ ಇವಾಗಿನ ಟೈಮ್ಗೂ. ಸಿನಿಮಾನಲ್ಲೇ ಡಿಫ್ರೆನ್ಸ್ ಇದೆ, ಟೆಕ್ನಿಕಲಿ ಎಷ್ಟೊಂದು ಇಂಪ್ರೂವ್ಮೆಂಟ್ಸ್ ಆಗಿದೆ. ಆ್ಯಂಡ್ ಕೆಲವೊಂದು ಬೇಜಾರಾಗುವಂಥ ಚೇಂಜಸ್ ಕೂಡ ಆಗಿದೆ. ಅಂದರೆ ಅವಾಗೆಲ್ಲ ತುಂಬ ಕ್ಲೋಸ್ ಆಗಿ ಫ್ಯಾಮ್ಲಿ ಥರ ಎಲ್ಲ ಒಟ್ಟಿಗೆ ಕೆಲಸ ಮಾಡ್ತಿದ್ವಿ. ಇವಾಗೆಲ್ಲ ಏನೋ ಸೆಪ್ರೇಟ್ ಸೆಪ್ರೇಟಾಗಿ ಬರ್ತಾರೆ, ಶೂಟಿಂಗ್ ಮಾಡ್ತಾರೆ, ಅವ್ರ ಕ್ಯಾರವ್ಯಾನಲ್ಲಿ ಕೂತಿರ್ತಾರೆ. ಆ ಥರ lot of things, positive and negative changes ಆಗಿದೆ.
ಡೈರೆಕ್ಟರ್ಗಳ ವಿಷಯದಲ್ಲಿ ಹೇಳಬೇಕು ಅಂತಂದರೆ, ಆವಾಗೆಲ್ಲ ಸೀನಿಯರ್ ಡೈರೆಕ್ಟರ್ಸ್ ಅವರು ಎಷ್ಟು ಹೇಳ್ತಾರೆ ಅದನ್ನು ಯಾವಾಗಲೂ ಒಂದು ನನ್ನ ತಾಯಿ ಹೇಳ್ಕೊಟ್ಟಿದ್ದು, ಡೈರೆಕ್ಟರ್ಗೆ ಏನೋ ಕ್ಯಾಮ್ರಾಮನ್ಗೆ ಎಲ್ಲ that respect. Producer ಅಂದರೆ ಒಂದು ರೆಸ್ಪೆಕ್ಟ್, ಒಂದು ಅವರಿದ್ದಾರೆ ಸೆಟ್ಟಲ್ಲಿ ಅಂತಂದರೆ, ಡೈರೆಕ್ಟರ್ ಇದ್ದಾರೆ ಅಂದರೆ ಒಂದು ಸೈಲೆನ್ಸು, ಒಂದಿದು. ಇವಾಗ ಚೇಂಜ್ ಆಗಿದೆ. They're all like friends. ಎಲ್ಲ ಒಟ್ಟೊಟ್ಟಿಗೆ ಕೂತ್ಕೊಂಡು ಡಿಸ್ಕಷನ್ ಮಾಡ್ತಾರೆ, ಒಟ್ಟಿಗೆ ವರ್ಕ್ ಮಾಡ್ತಾರೆ, ಆಲ್ that. And ನಾವುಗಳು ಅವ್ರ ಜೊತೆ ಕೆಲಸ ಮಾಡುವಾಗ ಇಷ್ಟೊಂದು ಕ್ಲಾರಿಟಿ ಇದೆಯಲ್ಲಪ್ಪ ಇವ್ರಿಗೆ ಅನ್ನೋದು ಒಂದು ಖುಷಿ ಆಗುತ್ತೆ. ನಾನು ಇತ್ತೀಚೆಗೆ ತುಂಬ ಯಂಗ್ ಹುಡುಗರ ಜೊತೆ ವರ್ಕ್ ಮಾಡ್ತಿರುವಾಗ ಹೇಳುವಾಗ ಒಂಥರ ಹೇಳಿರ್ತಾರೆ, ಬಟ್ ಅದು ಅಲ್ಟಿಮೇಟ್ಲಿ ಹಾಗೆ ಮೂಡ್ ಬರಲ್ಲ ಬೆಳ್ಳಿತೆರೆ ಮೇಲೆ ನಾವು ನೋಡುವಾಗ. But he has won over there, he and his team ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರು ಏನು ಅನ್ಕೊಂಡಿರೋ ಅದನ್ನ ತೆರೆ ಮೇಲೆ ತೋರಿಸಿದ್ದಾರೆ. ಸೊ ಖಂಡಿತ ಖುಷಿ ಆಗತ್ತೆ. ಆ್ಯಂಡ್ ಈ ಥರ ಯಂಗ್ಸ್ಟರ್ಸ್ ನಮ್ಮ ಬಗ್ಗೆನೂ ಯೋಚನೆ ಮಾಡ್ತಾರಲ್ಲ, ನಾವು ಅನು ಅವರು ಒಂದು ಪಾತ್ರ ಮಾಡಲಿ ಇದರಲ್ಲಿ ಅಂತ ಅವ್ರು ಅನ್ಕೋತಾರಲ್ಲ, ಅದು ಕೂಡ ಏನೋ ಖುಷಿ ಕೊಡತ್ತೆ, ಸಂತೋಷ ಆಗತ್ತೆ ಯಂಗ್ಸ್ಟರ್ಸ್ ಜೊತೆ ಕೆಲಸ ಮಾಡೋಕ್ಕೆ. ಆವಾಗಿಂದು ಡಿಫ್ರೆಂಟ್ ಲರ್ನಿಂಗ್ ಎಕ್ಸ್ಪೀರಿಯನ್ಸ್, ಇವಾಗ ಒಂದು ಡಿಫ್ರೆಂಟ್ ಲರ್ನಿಂಗ್ ಎಕ್ಸ್ಪೀರಿಯನ್ಸ್.
ಏನು ಇದರಲ್ಲಿ ನೀವು ಫಸ್ಟ್ ಲೀಡ್ ಆ್ಯಕ್ಟರ್ಸ್ ಅಂದರೆ ಮಾಲಾಶ್ರೀ ಮ್ಯಾಮ್ ಮಾಡಿದ್ರು ಮುಂಚೆ ಎಲ್ಲ, ಮುಂಚೆ ಆ್ಯಕ್ಟರ್ಸ್ಗಳು ಮಾಡಿದ್ದಾರೆ.
ಹಾ ಹಾ ಹಾ
ಈಗ ನೀವು ಇದರಲ್ಲಿ ಫಸ್ಟ್ ಟೈಮ್ ಅನಿಸುತ್ತೆ ನನ್ನ ಪ್ರಕಾರ ಫುಲ್ ಲೀಡಲ್ಲಿ.
ನಿಜ ಹೇಳಬೇಕು ಅಂತಂದ್ರೆ ಸಿನಿಮಾ ನಾಯಕ ನಾಯಕಿ ವೇಣು ಅಂಡ್ ಹರ್ಷಿಕಾ ಪೂಣಚ್ಚ ಅವರು. ನಂದೊಂದು ಪಾತ್ರ ಇದೆ ಈ ಸಿನಿಮಾನಲ್ಲಿ. ಅಂಡ್ ಮೇನ್ ಅವರಿಬ್ಬರ ಜೊತೆ ಹೀರೋ ಹೀರೋಯಿನ್ ಅಂತ ನೋಡಿದ್ರೆ ಮೇನ್ ಕ್ಯಾರೆಕ್ಟರ್ ಬಂದು ಹಗ್ಗಾನೆ. ಸೊ ಆ ಹಗ್ಗ ಸುತ್ತ ನಮ್ಮೆಲ್ಲರ ಪಾತ್ರಗಳು ಬಂದು ಹೋಗುತ್ತೆ. ಹೇಗೆ ಆ ಹಗ್ಗ ಎಲ್ರನ್ನೂ ಟೈ ಮಾಡತ್ತೆ ಒಟ್ಟಿಗೆ ಅನ್ನೋದೇ ನಮ್ಮ ಸ್ಟೋರಿದು ಜಿಸ್ಟ್. ಸೊ ಆ ಹಗ್ಗ ಒಂದು ಪಾತ್ರ ಆಗತ್ತೆ, ಅದು ಯಾಕೆ ಬೆಂಕಿಯಲ್ಲಿ ಉರಿತಾ ಇದೆ, ಅದು ಹೇಗೆ ಇಂಪ್ಯಾಕ್ಟ್ ಆಗುತ್ತೆ ಎಲ್ಲ ಪಾತ್ರಗಳಿಗೂ ಅನ್ನೋದು ಮೇನ್ ಅಂಶ ನಮ್ಮ ಸಿನಿಮಾದು.
ಇದರಲ್ಲಿ ನಿಮ್ದು ಆಕ್ಷನ್ ಏನಾರು ಇದೆಯಾ ಅಂತ?
ಆಕ್ಷನ್ ಅಂದ್ರೆ ಅದೇ ಪೋಸ್ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ಅವಿನಾಶ್ ಆ ಪೋಸ್ ಕೂಡ ಹೇಳಿದ್ರು, ಹಿಂಗೇ ಬೇಕು ಮೇಡಮ್ ಅಂತ. ಸೊ ಸೂಪರ್ ಹೀರೋ ಅಂತ ಅನ್ಕೋಬಹುದು, ಅಥವಾ ಒಂದು ಪಾಸಿಟಿವ್ ಎನರ್ಜಿ ಅಂತ ಅನ್ಕೋಬಹುದು. ಅಂಡ್ ಪೀರಿಯಾಡಿಕ್, ನನ್ನ ಪಾತ್ರ ಏನು ಬರತ್ತೆ ಕಥೆ, ಅದು ಪೀರಿಯಾಡಿಕ್ ಟೈಮಲ್ಲಿ, ಅಂದ್ರೆ 1940s 1950s ಅಲ್ಲಿ ನಡೆದಂಥ ಕತೆ. ಸೊ ಅದರಲ್ಲಿ ವೇಣು, ಹರ್ಷಿಕಾ ಅವರೆಲ್ಲ ಹೇಗೆ ಬರ್ತಾರೆ, ಹೇಗೆಲ್ಲ ಅದು ಒಟ್ಟಿಗೆ ಆಗತ್ತೆ ಅನ್ನೋದು ಕಥೆ. ಸೊ ನೀವು ನೋಡಿದಾಗ ಖಂಡಿತ ನಿಮ್ಗೆ ಅದೊಂದು ಥ್ರಿಲ್ ಅಂತೂ ಸಿಗತ್ತೆ, ಅಷ್ಟು ಹೇಳ್ಬಲ್ಲೆ.
ಸೊ ನೀವು ಪ್ರೊಡ್ಯೂಸರ್ ಇಲ್ಲ, ಪ್ರೊಡ್ಯೂಸರ್ ಬಗ್ಗೆ ಹೇಳೋದಾದರೆ ಹೆಂಗೆ ಅಪ್ರೋಚ್ ಮಾಡಿದ್ರಿ? ಅವರೇ ಕತೆ ಕೂಡ ಕೊಟ್ಟಿದ್ದಾರೆ ಅಂತಂದ್ರಿ.
ಹೌದೌದು, ಅಂದರೆ ನಮ್ಮ ಅಸೋಸಿಯೇಷನ್ ಈ ಮುಂಚೆ ಶಾರ್ಟ್ ಪ್ರಾಜೆಕ್ಟಲ್ಲಿ ಇದ್ದಿದ್ದರಿಂದ ಹಿಂಗೆ ಕ್ಯಾಶುವಲ್ ಆಗಿ ಒಂಥರ ಸಿನಿಮಾ ಮಾಡೋಣ ಅಂತಂದಾಗ ಕತೆ ಆನ್ಲೈನ್ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಸೀರಿಯಸ್ ಆಗಿ ತಗೊಂಡ್ಲಿಲ್ಲ ಸ್ಟಾರ್ಟಿಂಗು. ಆ ನಂತರ ಇದೆ ಇದರಲ್ಲಿ ಏನೋ ಸ್ಟಫ್ ಇದೆ ಅಂತ ಅನಿಸಿ we have a very beautiful relationship ಅಂತ ನಮ್ಮ ಪ್ರೊಡ್ಯೂಸರ್. ನಾನು ನಿಮ್ಮ ಪ್ರಶ್ನೆ ಆವಾಗಲೇ ಹೀರೋ ಯಾರು ಸಿನಿಮಾಗೆ ಅಂತ ಏನೋ ಕೇಳ್ದಂಗಿತ್ತಲ್ವ?
ಅಲ್ಲ, ಮೇಡಮೇ ಫುಲ್ ಲೀಡ್ ಆಗಿ ಮಾಡಿದ್ದಾರೆ.
ಅಲ್ಲ, ಅದೇ ಅದಕ್ಕೊಂದು ಕ್ಲಿಯರ್ ಕಟ್ಟಾಗಿ ಹೇಳ್ಬೇಕಂದ್ರೆ, ಫಸ್ಟ್ ಹಾಫಲ್ಲಿ ವೇಣು ಸರ್ ಹೀರೋ ಆಗಿರ್ತಾರೆ, ಸೆಕೆಂಡ್ ಹಾಫಲ್ಲಿ ಮೇಡಮೇ ಹೀರೋ. ಆ ಥರ ಡಿವೈಡ್ ಆಗೈತೆ ಸಿನಿಮಾದಲ್ಲಿ. ಇಬ್ಬರು ಹೀರೋಗಳೇ ಮೂವಿಗೆ.
ರೀಸೆಂಟಾಗಿ ಒಂದು ಇನ್ನೊಂದಂದರೆ, ನೀವು ಆಲ್ರೆಡಿ ಒಂದು ಸೀನಿಯರ್ ಆ್ಯಕ್ಟರ್ ಅಂತ ಹೇಳ್ತಿಲ್ಲ, ನೀವು ಹೆಂಗಾಗಿದ್ದೀರಾ, ಆದ್ರೂ ಒಂದು 2.5 ಡಿಕೇಡ್ ನೋಡಿದ್ದೀರಾ.
ಹಾ, ಯಾ, ಎಸ್.
ಇತ್ತೀಚೆಗೆ ಕೆಲವೊಬ್ರು ಅಂತ ಹೇಳ್ತೀನಿ, ಈ ಮೀಟು ಅಂತ ಒಂದು ಲೇಡೀಸ್ ಪರ್ಟಿಕ್ಯುಲರ್ ಆಗಿ ಒಂದು ಇದನ್ನ ತೆಗಿತಾರೆ.
ಹ್ಮ್ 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 ಹ್ಮ್
ಅದಕ್ಕೆ ಪರನೂ ಇದೆ, ವಿರೋಧನೂ ಇದೆ, ಇಲ್ಲ ಅಂತ ಏನೂ ಇದೆ, ಪರನೂ ಇದೆ.
ಹ್ಮ್
ಆಚೆಗಡೆ ನೋಡೋರಿಗೆ ಇದೆ ಅಂತಾನೆ ಮುಂಚೆಯಿಂದನೂ ಗಾಸಿಪ್ಪು, ಇವ್ರು ಇನ್ನೂ ಇದೆ ಇದೆ ಅಂದಾಗ ಹ್ಞೂ ಇದೆ ಅಂತ ರಿಜಿಸ್ಟರ್ ಆಗ್ಬಿಡ್ತಾರೆ.
ಹ್ಮ್
ಇದ್ರ ಬಗ್ಗೆ ಏನು ರಿಯಾಕ್ಷನ್ ಮಾಡ್ತೀರಾ ಅಂತ?
ಹ್ಮ್ ಇದ್ರ ಬಗ್ಗೆ ಪರ್ಟಿಕ್ಯುಲರ್ ಆಗಿ ನಾನು ಏನು ಸ್ಪೆಸಿಫೈ ಮಾಡಿ ಮಾತಾಡೋಕೆ ಇಷ್ಟಪಡಲ್ಲ. ಬಟ್ ನನ್ನ ಪ್ರಕಾರ ಇಡೀ ಜಗತ್ತೇನೆ ಪೇಟ್ರಿಯಾರ್ಕಲ್, ಅಂದರೆ ಮೇಲ್ ಡಾಮಿನೇಟೆಡ್. ಬರೀ ನಮ್ಮ ಇಂಡಸ್ಟ್ರಿ ಅಂತಾನೆ ಅಲ್ಲ, ಯಾವುದೇ ಫೀಲ್ಡ್ ತಗೊಳ್ಳಿ ಅಲ್ಲಿ ಮೇಲ್ ಡಾಮಿನೇಷನ್ ಇದ್ದೇ ಇದೆ. ಆ್ಯಂಡ್ ಹೆಣ್ಣು ಮಕ್ಳಿಗೆ ಯಾವುದೇ ಫೀಲ್ಡ್ ತಗೊಳ್ಳಿ, ಅವ್ರ ಕಾಲ್ ಮೇಲೆ ಅವ್ರು ನಿಂತು ಅವ್ರಿಗೊಂದು ಗುರ್ತು ಅವ್ರು ಮಾಡ್ಕೋಬೇಕು ಅಂದರೆ ಅದು ಸುಲಭವಾದ ಕೆಲಸ ಅಲ್ಲ, ಅಲ್ಲವೇ ಅಲ್ಲ. ಆ ನಿಟ್ಟಿನಲ್ಲಿ ಎಂಥ ಚಾಲೆಂಜಸ್ ಹೆಣ್ಮಕ್ಳು ಫೇಸ್ ಮಾಡ್ತಾರೆ ಅನ್ನೋದೆಲ್ಲ ಗೊತ್ತಿರೋದೆ. ನಮ್ಮ ಇಂಡಸ್ಟ್ರಿನಲ್ಲಿ ಒಂದೊಂದ್ಸರಿ ಹೈಲೈಟ್ ಆಗುತ್ತೆ, ಯಾಕಂದರೆ ನೀವು ಹೆಸರುಗಳು ಗೊತ್ತು, ಮುಖಗಳು ಗೊತ್ತು, ಸೊ ಹಾಗಾಗಿ ಅದು ಹೈಲೈಟ್ ಆಗುತ್ತೆ. ನನಗೆ ಗೊತ್ತಿರೋ ಮಟ್ಟಕ್ಕೆ ನನ್ನ ಫ್ರೆಂಡ್ ಸರ್ಕಲ್, ನನ್ನ ಸ್ಕೂಲ್ ಫ್ರೆಂಡ್ಸ್, ನನ್ನ ಕಾಲೇಜ್ ಫ್ರೆಂಡ್ಸ್ ಎಲ್ಲ ಏನಿದ್ದಾರೆ, IT industry, ಬೇರೆ ಬೇರೆ ಇಂಡಸ್ಟ್ರಿಲಿ ಇದ್ದಾರೆ, ಕೆಲಸ ಮಾಡ್ತಾರೆ. ಎಲ್ಲ ಕಡೆನೂ ಆ ಒಂದು ಹೆಣ್ಮಕ್ಳಿಗೆ ಬರುವಂಥ ಕಷ್ಟಗಳು ಎಷ್ಟೊಂದು ನಾವು ಕೇಳ್ಪಡ್ತೀವಿ. So it's always there. And ಅದ್ರ ಬಗ್ಗೆ ಯಾವುದೇ ಥರದ ಧ್ವನಿ ಎತ್ತಬೇಕು ಅಂದರೂ ನಾನು ಯಾವತ್ತೂ ಸಿದ್ಧ. ಹೆಣ್ಣು ಮಕ್ಕಳ ಎಲ್ಲ ವಿಷಯಗಳಲ್ಲೂ ನೀವು ನೋಡಿರ್ತೀರ, ನಾನು ಯಾವುದೇ ಇಂಟರ್ವ್ಯೂಸಲ್ಲಿ ನಾನು ಹಿಂದೇಟ್ ಹೊಡೆಯಲ್ಲ ಏನಾದ್ರು ಮಾತಾಡಬೇಕು ಅಂತಂದರೆ. ಸೊ ಈ ವಿಷಯಕ್ಕೂ ನಾನು ಖಂಡಿತ ಸಪೋರ್ಟ್ ಮಾಡೇ ಮಾಡ್ತೀನಿ. ಆ್ಯಂಡ್ ಯಾವುದೇ ಥರದ ಒಂದು ದೌರ್ಜನ್ಯ ಹೆಣ್ಮಕ್ಳ ಮೇಲೆ ಆದರೂ ಅದು ಸರಿ ಅಲ್ಲ, ಅದು ತಪ್ಪು ಅಂತಲೇ ನಾನು ಯಾವಾಗಲೂ ಅದಕ್ಕೆ ಫೈಟ್ ಮಾಡ್ತೀನಿ. ಅದು ನಮ್ಮ ಇಂಡಸ್ಟ್ರಿನೇ ಇರ್ಬೋದು, ಬೇರೆ ಎಲ್ಲಾದರೂ ಇರ್ಬೋದು. I will definitely not keep quiet. ನಾನು ರೀಸೆಂಟಾಗಿ ನಾನು ಜಿಮ್ಮಿಂದ ಇಳಿದು ಬರ್ತಾ ಇದ್ದೆ. ಸಾಮಾನ್ಯವಾಗಿ ರಘು ಅವರು ನಾನು ಜಿಮ್ಗೆ ಜೊತೆಗೆ ಹೋಗ್ತೀವಿ. ಅವತ್ತು ಅವ್ರು he was not there, ಒಬ್ಬಳೇ ಇದ್ದೆ ನಾನು. ಒಬ್ಬಳೇ ಬಂದು ಇಳಿದು ಬರ್ತಾ ಇದ್ದೀನಿ. ಇಬ್ರು ಹುಡುಗಿರು ನನ್ನ ಜೊತೆನೇ ವರ್ಕೌಟ್ ಮಾಡ್ತಾಯಿದ್ರು, ಚಿಕ್ಕ ಹುಡುಗಿರು, ನೀವು ಹೇಳ್ದಂಗೆ ನಿಮ್ಮ ಏಜ್ ಇರ್ಬೋದು, 24, 25. ಇಳಿದು ಪಾಪ ಇಬ್ರು ಅವ್ರ ಪಾಡಿಗೆ ಬ್ಯಾಗ್ ಹಾಕೊಂಡು ಹೋಗ್ತಾ ಇದ್ದಾರೆ. ಮೂರು ಜನ ಹುಡುಗರು ಬೈಕಲ್ಲಿ ಹೋಗ್ತಾ ಇದ್ರು. ಸುಮ್ಮನೆ ಏನೋ ಆ ಹುಡುಗಿರ್ಗೆ ಅವ್ರ ಪಾಡಿಗೆ ಅವ್ರ ಸೈಡಲ್ಲಿ ನಡ್ಕೊಂಡು ಹೋಗ್ತಿದ್ದಾರೆ, ಏನೂ ಮಾಡ್ತಾ ಇಲ್ಲ. ಅದು ಅಥವಾ ಹೇಳ್ತಾರಲ್ಲ, ಸರಿಯಾಗಿ ಡ್ರೆಸ್ ಮಾಡ್ಕೋಬೇಕು, ಸರಿಯಾಗಿ ಡ್ರೆಸ್ ಮಾಡ್ಕೊಂಡಿಲ್ಲ ಅಂದ್ರೆ ಕಮೆಂಟ್, ನಥಿಂಗ್. ಜಿಮ್ಗೆ ಅಂತ ಲೂಸ್ ಬಟ್ಟೆ ಹಾಕೊಂಡು ಬರ್ತಾರೆ, ಯುನೋ ಟೀ ಶರ್ಟ್ಸು ಇದು, ಬ್ಯಾಗ್ ಹಾಕೊಂಡು ಜಾಕೆಟ್ ಹಾಕೊಂಡು ಪಾಪ ಇಬ್ರು ಆರಾಮಾಗಿ ನಡ್ಕೊಂಡು ಹೋಗ್ತಿದ್ದಾರೆ. ಆ ಮೂರು ಜನ ಅವ್ರ ಬಗ್ಗೆ ಕಮೆಂಟ್ ಮಾಡಿದ್ರು. ನನ್ನ ಕೈ ಒಂದು, ನಾನು 5 ಅಡಿ 2 ಇಂಚ್ ಇಲ್ಲದೆ ಒಂದು ನಮ್ಮ ಪ್ರೇಮ ಥರ ಒಂದು 5'10", 5'11 ಇದ್ದಿದ್ರೆ ಹಿಡ್ಕೊಂಡ್ಬಿಡ್ತಾ ಇದ್ದೆ ಅವ್ರನ್ನ. ಸಿಗ್ಲಿಲ್ಲ ನನ್ನ ಕೈಗೆ ಅವರು. These are things I will protest. ಸಿಕ್ಕಿದಿದ್ರೆ ಮಾತ್ರ ಹುಡುಗರು ಗ್ಯಾರಂಟಿ ನಾನು ಅವ್ರನ್ನ ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ಅವತ್ತು ಅವ್ರ ಮೇಲೆ ಹೆಣ್ಮಕ್ಳಿಗೆ ರೇಗಿಸಿದಕ್ಕೂ ಒಂದು ಕೇಸ್ ಹಾಕಿಸ್ತಾ ಇದ್ದೆ ನಾನು. It is not right. ಯಾವುದೇ ಯಾವುದೇ ವಿಷಯದಲ್ಲಾಗಲಿ ಹೆಣ್ಮಕ್ಳು, ಸಿ, ಗಂಡು ಮಕ್ಳಿಗೆ ತೊಂದರೆಗಳಾಗಲ್ಲ ಅಂತಲ್ಲ, ಅಫ್ಕೋರ್ಸ್ ನೀವುಗಳು ಚಾಲೆಂಜಸ್ ಫೇಸ್ ಮಾಡ್ತೀರಾ, ಬಟ್ ಎಲ್ಲೋ ಒಂದು ಕಡೆ ಹೆಣ್ಮಕ್ಳನ್ನ ಏನಂತಾರೆ, ಲೈಕ್ I said, patriarchal, ಗಂಡಸರ್ಕಿಂತ ಏನೋ ನಾವು ಕಡಿಮೆ, ಎಲ್ಲೋ ವೀಕು ಅನ್ನೋ ಥರ ಪೋಟ್ರೆ ಆದರೆ ನಾನು ಅದು ಖಂಡಿತ ಸುಮ್ಮನೆ ಇರಲ್ಲ ನಾವು. ಸೊ <laughs> ಅಂಥ ವಿಷಯಗಳಿಗೆ ನಾನು
ಅಂದರೆ ನೀವು ಓವರ್ ಆಲ್ ಕನ್ಕ್ಲೂಡ್ ಮಾಡೋದಾದ್ರೆ ಇಂಡಸ್ಟ್ರಿಲಿ ಸ್ವಲ್ಪ ಇದೆ ಅಂತ ಅಂತೀರ ನೀವು?
ಆಬ್ವಿಯಸ್ಲಿ, ಬಟ್ ಇರೋದನ್ನ ಕರೆಕ್ಟ್ ರೀತಿನಲ್ಲಿ ಅದು ಪೋಟ್ರೆ ಆಗಬೇಕು, ಒಂದು ಕರೆಕ್ಟ್ ಲೀಗಲ್ ಪಾತಲ್ಲ ಪ್ರೊಸೀಜರ್ ಹೋಗಬೇಕು ಅಷ್ಟೇ. ಯುನೋ, ನಾವು ನನ್ನ ಪರ್ಸ್ನಲ್ ಆಗಿ, for me, I don't have any experiences to share, <laughs> okay? ನನ್ನ ತಾಯಿ ಯಾವಾಗಲೂ ನನ್ನ ಜೊತೆಲಿದ್ದು ನನ್ನ ಯಾವ ರೀತಿ ನಾನು ನಡ್ಕೋಬೇಕು ಅಂತ ಅವ್ರು ಹೇಳ್ಕೊಟ್ಟು ಮುಂಚೆಯಿಂದಾನು ಈ ಇಂಡಸ್ಟ್ರಿ ನನ್ನ ಮನೆ ಅನ್ನೋ ಥರ ಇರೋದ್ರಿಂದ ನನ್ನ ಸೌಭಾಗ್ಯ, ನನ್ನ ಪುಣ್ಯ, ನನಗೆ ಆ ಥರ ಯಾವ ಎಕ್ಸ್ಪೀರಿಯನ್ಸಸ್ಸು ಆಗಿಲ್ಲ. ಬಟ್ ಹಾಗಂತ ಇಲ್ಲ ಅನ್ನೋದು ನಿಜ ಅಲ್ಲ, ಅಥವಾ ಇಲ್ಲೂ ಮಾತ್ರ ಇದೆ ಬೇರೆ ಕಡೆ ಇಲ್ಲ ಅನ್ನೋದು ನಿಜ ಅಲ್ಲ. So it is there everywhere. ಹೆಣ್ಮಕ್ಳಿಗೆ ಎಲ್ಲ ಕಡೆ ಇದೆ, ಅದನ್ನು ನಾವು ಫೈಟ್ ಮಾಡಲೇಬೇಕು. ಆ್ಯಂಡ್ ಮೇಲ್ ಡಾಮಿನೇಷನ್ ಏನಿದೆ ಅದು ನಿಮ್ಮಂಥ ಯಂಗ್ಸ್ಟರ್ಸ್ ಇಂದ ಚೇಂಜ್ ಆಗಬೇಕದು. ನಿಮ್ಮ ಆಟಿಟ್ಯೂಡ್ಸ್ ಚೇಂಜ್ ಆದಾಗ ಹೆಣ್ಮಕ್ಳು ಲೈಫ್ ಬೆಟರ್ ಆಗುತ್ತೆ.
ಸರಿ,
ಇದ್ರ ಬಗ್ಗೆನಾ?
ಅಲ್ಲ ಸರ್,
ಸಿನಿಮಾ ಬಗ್ಗೆ.
hagga ಬಗ್ಗೆ ಕೊನೆಯದಾಗಿ ಹೇಳಿದ್ರೆ ಏನು ಹೇಳ್ತೀವಿ?
ದಯವಿಟ್ಟು ಸಿನಿಮಾ ನೋಡಿ. ಇದೊಂದು ತುಂಬ ನ್ಯೂ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತೀನಿ. ನೀವು ಕೊಟ್ಟಿರೋ ದುಡ್ಡಿಗೆ ಮೋಸ ಆಗಲ್ಲ, ಇಷ್ಟು ಹೇಳ್ತೀನಿ.
ಸೆಪ್ಟೆಂಬರ್ 20ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ಹೊಸ ತಂಡ, ಹೊಸ ಏನೋ ಒಂದು ಇದನ್ನ ಬೇರೆ ರೀತಿಯಲ್ಲೇ ಇದೆ ಈ ಸಿನಿಮಾ. ಗ್ರಾಫಿಕ್ಸ್ ಇದೆ, ದೊಡ್ಡ ಸ್ಟಾರ್ಸ್ ಇದ್ದಾರೆ. ದಯವಿಟ್ಟು ಥಿಯೇಟ್ರ್ ಬಂದು ನೋಡಿ.
ನೀವು ಹೇಳಿ ಮೇಡಮ್, ಹಗ್ಗ ಕೊನೆಯದಾಗಿ ನೋಡೋಕೆ ಬರತಕ್ಕಂಥ ಪ್ರೇಕ್ಷಕರಿಗೆ 20ನೇ ತಾರೀಕು.
ಸೆಪ್ಟೆಂಬರ್ 20ನೇ ತಾರೀಕು ಹಗ್ಗ ಸಿನಿಮಾ ಬಿಡುಗಡೆ ಆಗ್ತಿದೆ. ಬಹಳ ಇಷ್ಟಪಟ್ಟು, ಕಷ್ಟದ ಅಂದರೆ ಕಷ್ಟ ಅಂದರೆ ತುಂಬ ಎಫರ್ಟ್ಸ್ ಹಾಕಿ ನನ್ನ ಟೀಮ್ ಒಂದು ಒಳ್ಳೆ ಸಿನಿಮಾ ರೆಡಿ ಮಾಡಿದ್ದೀವಿ. ದುಡ್ಡು ಕೊಟ್ಟು ಟಿಕೆಟ್ ತೊಗೊಂಡು ಬಂದು ನೋಡೋರಿಗೆ ಖಂಡಿತ 100% ಎಂಜಾಯ್ಮೆಂಟ್ ಸಿಗತ್ತೆ. ಈ ಹಾರರ್ ಜಾನ್ರೆ, ಥ್ರಿಲ್ಲರ್ ಈ ಥರ ಎಂಜಾಯ್ ಮಾಡೋರ್ಗಂತೂ ಇನ್ನೂ ಸೂಪರ್ ಪೈಸಾ ವಸೂಲ್ ಅಂತ ಹೇಳ್ಬೋದು. ಸೊ ನಾ ಕೇಳ್ಕೊಳ್ಳೋದು ಎಲ್ಲರಲ್ಲೂ ಇಷ್ಟೇ, ದಯವಿಟ್ಟು ಸೆಪ್ಟೆಂಬರ್ 20ನೇ ತಾರೀಕು ಬನ್ನಿ, ನಮ್ಮ ಹಗ್ಗ ಸಿನಿಮಾ ನೋಡಿ ಎಂಜಾಯ್ ಮಾಡ್ತೀರಾ, ಖುಷಿ ಪಡ್ತೀರಾ, ಮನೆಗೆ ಹೋಗ್ತಾ ನಮ್ಮ ಸಿನಿಮಾನ ಮನಸ್ಸಲ್ಲಿ ಇಟ್ಕೊಂಡು ಹೋಗ್ತೀರಾ. ಸೊ ದಯವಿಟ್ಟು ಬಂದು ನಮ್ಮ ಸಿನಿಮಾ ನೋಡಿ ನಮ್ಮ ಟೀಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you.
Thank you, thank you, thank you.
Thank you.